ರಕ್ಷಿತಾಗೆ ನಿನ್ನೆ ಚಪ್ಪಾಳೆ ಬಂದಿದೆ, ತುಂಬ ಖುಷಿಯಾಯಿತು. ಆ್ಯಕ್ಚುಲಿ ರಕ್ಷಿತಾ ಕಂಡ್ರೆ ಇಷ್ಟ ಆಗಿತ್ತು. ಫಸ್ಟ್ ಸ್ಟಾರ್ಟಿಂಗಲ್ಲಿ ಅವಳು ಯಾರಂತಲೇ ಗೊತ್ತಿರಲಿಲ್ಲ ನನಗೆ. ಅವಳು ಯೂಟ್ಯೂಬ್ ಮಾಡ್ತಾಳೆ ಅವೆಲ್ಲ ಗೊತ್ತಿರಲಿಲ್ಲ. ಅವಳು ಬಂದಮೇಲೆ ಮಂಗಳೂರಿನ ಹುಡುಗಿ, ನಮ್ಮ ಕರಾವಳಿಯವಳು.
Subscribe our channel. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
ಕರಾವಳಿ ನಮ್ಮ ಕರಾವಳಿ ಹುಡುಗಿ, ನಾವು ಸಪೋರ್ಟ್ ಮಾಡಬೇಕು ಅಂತ ಇತ್ತು. ನಾನು ಆ್ಯಕ್ಚುಲಿ ಮುಂಚಿಂದ ಸಪೋರ್ಟ್ ಮಾಡ್ತಾಯಿದ್ದಿದ್ದು ಜಾಹ್ನವಿಗೆ, ಆಮೇಲೆ ಧನುಷು, ಮತ್ತು ರಕ್ಷಿತಾಗೇನೆ. ರಕ್ಷಿತಾನ ಹೊರಗಡೆ ಫಸ್ಟ್ ಬಂದ ದಿವಸನೇ ಹೊರಗಡೆ ಹಾಕ್ಬಿಟ್ರು, ತುಂಬ ಬೇಜಾರಾಯಿತು. ನಾನು ವೀಡಿಯೋ ಮಾಡಿದ್ದೆ, ಪಾಪ ಆ ಹುಡುಗಿಗೆ ಹಾಗೆ ಮಾಡಬಾರ್ದಾಗಿತ್ತು ಅಂತ. ಆಮೇಲೆ ಮತ್ತೆ ವಾಪಸ್ ತೊಗೊಂಡ್ರು, ಖುಷಿಯಾಯಿತು. ಆದರೆ ಅವಳು ಬಂದ ಮೇಲೆ ಒಂಥರ ತುಂಬ ಕೆಟ್ಟದಾಗಿ ವರ್ತನೆ ಮಾಡೋಕ್ಕೆ ಶುರು ಮಾಡಿದ್ಲು. ಅದು ಯಾಕಂತಂದರೆ ಮಂಗಳೂರು ಕಡೆಯಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟ್ ನಾವು ಸಂಸ್ಕೃತಿ ಇರುತ್ತೆ. ದೊಡ್ಡವರು ಚಿಕ್ಕವರು ಅಂತ ರೆಸ್ಪೆಕ್ಟ್ ಕೊಡೋದು, ಯಾರೇ ಏನು ಹೇಳಿದ್ರೂ ಅದಕ್ಕೆ ಸ್ಲೋ ಆಗಿ ಮಾತಾಡಿ ಅದನ್ನು ಬಗೆಹರಿಸ್ಕೊಳ್ಳೋದು ಅವೆಲ್ಲ ಇರುತ್ತೆ. ಆದರೆ ಇವಳು ಒಂಥರ ಡಿಫ್ರೆಂಟಾಗಿ ಹೊರ್ಗಡೆ ಹೋಗಿ ಬಂದು ಡಿಫ್ರೆಂಟಾಗಿ ಬಿಹೇವ್ ಮಾಡೋಕ್ಕೆ ಶುರು ಮಾಡಿದ್ಲು. ಇವಳೇನು ಮಂಗಳೂರವಳಾ ಅನ್ ಅನ್ ಅನ್ಸೋಕೆ ಶುರುವಾಗ್ಬಿಡ್ತು. ಆಮೇಲೆ ಅವಳು ಬೆಂಗ್ ಬೊಂಬೈಯಲ್ಲಿ ಬೆಳೆದಿದ್ದು, ಆ ಕಡೆಯದು ಸಂಸ್ಕೃತಿ ಕಲ್ತ್ಕೊಂಡಿದ್ದಾಳೆ ಅಂತ ಅಂದ್ಕೊಂಡು ಅವಳಿಗೆ ನಾನು ಸಪೋರ್ಟ್ ಮಾಡೋದನ್ನೇ ಬಿಟ್ಬಿಟ್ಟೆ. ಯಾಕಂತಂದರೆ ಇಷ್ಟ ಆಗಿಲ್ಲ. ಒಂದು ಸ ಅಂದರೆ ಒಂದು ಕಡೆಯಿಂದ ಬಂದವರು ಸಂಸ್ಕೃತಿಯನ್ನು ರೂಢಿಸ್ಕೊಂಡಿದ್ದಾರೆ ಅಂದಮೇಲೆ ಸ್ವಲ್ಪ ದಿನ ಎಲ್ಲರ ಹತ್ರನೂ, ಎಲ್ಲ ಹುಡುಗಿಯರ ಹತ್ರ ರಕ್ಷಿತಾ ಜಗಳಾಡ್ತಾಯಿದ್ಲು. ಹುಡುಗ್ರ ಹತ್ರ ಜಗಳ ಇರಲಿಲ್ಲ, ಬರೀ ಹುಡುಗಿಯರನ್ನೇ ಟಾರ್ಗೆಟ್ ಮಾಡ್ತಿದ್ಲು ಆ ಥರ. ಮತ್ತು ಆ ಗಿಲ್ಲಿ ಒಂದು ಸ್ವಲ್ಪ ತುಪ್ಪ ಸುರಿತಿದ್ದ. ಗಿಲ್ಲಿ ಅಂತೂ ಒಂದು ಏನೋ ಜೀ ಕನ್ನಡದಲ್ಲಿ ಚೆನ್ನಾಗಿ ಮಾಡ್ತಿದ್ದ. ಇಲ್ಲಿ ಬಿಗ್ ಬಾಸ್ ಮನ್ ಬಂದಮೇಲೆ ಒಳ್ಳೆ ಸ್ಲಮ್ ಥರ ಮಾತಾಡೋದು, ಸ್ಲಮ್ ಬಿಹೇವಿಯರು, ಅದು ಇಷ್ಟನೇ ಆಗ್ತಾಯಿಲ್ಲ. ಅವನು ಅವನಿಂದ ಸ್ವಲ್ಪ ಇನ್ಫ್ಲುಯೆನ್ಸ್ ಆಗಿಬಿಟ್ಲು ರಕ್ಷಿತಾ. ಇವಾಗ ಮೊನ್ನೆ ಸುದೀಪ್ ಸರ್ ಸರಿಯಾಗಿ ಬೈದಿದ್ದಕ್ಕೆ ಎಚ್ಚೆತ್ಕೊಂಡ್ಳು. ಸುದೀಪ್ ಸರ್ ಬೈದೇ ಇದ್ದಿದ್ದರೆ ಅವಳು ಆದಷ್ಟು ಬೇಗ ಇಲ್ಲಿಂದ ಹೊರಗಡೆ ಹೊರಗಡೆ ಹೋಗ್ತಾಯಿದ್ಲು. ಇವತ್ತು ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ ಅಂದರೆ ಲಾಸ್ಟ್ ಟೈಮ್ ಸುದೀಪ್ ಸರ್ ಬೈದಾಗ ಅವಳಿಗೆ ಗೊತ್ತಾಯಿತು ತಾನು ಮಾಡ್ತಾ ಇರೋ ತಪ್ಪು. ಅದಕ್ಕಾಗಿ ಅವಳು ಇವಾಗ ಸರಿ ಸರಿ ಹೋಗಿದ್ದಾಳೆ ಅಂದ್ಕೊತೀನಿ. ಮತ್ತು ನೋಡಬೇಕು. ಮತ್ತು ಈ ಚಪ್ಪಾಳೆ ಸಿಕ್ಕಿದೆ ಅಂತ ಮತ್ತು ಗಿಲ್ಲಿ ಥರನೇ ಹುಚ್ಚುಚ್ಚಾಗಿ ಆಡಿದ್ರೆ ಮತ್ತು ಅದು ಪ್ರಾಬ್ಲಮ್ ಆಗುತ್ತೆ. ರಕ್ಷಿತಾನು ಗೆಲ್ಲಬೇಕಂತ ತುಂಬ ಆಸೆ ಇತ್ತು ನನಗೆ, ಯಾಕಂದರೆ ನಮ್ಮ ಕರಾವಳಿ ಹುಡುಗಿ ಗೆಲ್ಲಲಿ ಅಂತ. ಇವಾಗ ರೂಪೇಶ್ ಶೆಟ್ಟಿ, ಶೈನ್ ಶೆಟ್ಟಿ ಎಲ್ಲ ಒಂಥರ ಸಂಸ್ಕೃತಿಯನ್ನು, ಮಂಗಳೂರಿನ ಸಂಸ್ಕೃತಿಯನ್ನು ತೋರಿಸಿ ಗೆಲ್ಕೊ ಗೆದ್ಕೊಂಡು ಹೋಗಿದ್ದಾರೆ. ಆ ಥರ ಇವಳು ಮಂಗಳೂರಿನ ಒಳ್ಳೆಯ ಸಂಸ್ಕೃತಿಯನ್ನು ತೋರಿಸಲಿ ಅಂತ ಇತ್ತು. ಆದರೆ ಇವಳು ಮಂಗಳೂರಿನ ಸಂಸ್ಕೃತಿ ತೋರ್ಸೋದು ಬಿಟ್ಬಿಟ್ಟು ಯಾವುದೋ ಬಾಂಬೆ ಅಲ್ಲಿ ಒಂಥರ ಇರ್ತಾರಲ್ಲ, ಆ ಥರ ಸಂಸ್ಕೃತಿ ತೋರಿಸ್ತಾ ಇದ್ಲು. ಅದು ನನಗೆ ಇಷ್ಟ ಆಗಲಿಲ್ಲ ಆ್ಯಕ್ಚುಲಿ. ಕಿಚ್ಚ ಅದು ಲಾಸ್ಟ್ ಎಪಿಸೋಡಲ್ಲಿ ಬೈದಿದ್ದಕ್ಕೆ ಇವಾಗ ಸ್ವಲ್ಪ ಚೆನ್ನಾಗಿ ಆಡಿ ಈ ಸಲ ಕಿಚ್ಚನ ಚಪ್ಪಾಳೆ ತಗೊಂಡ್ಲು, ಖುಷಿ ಆಯಿತು. ಇದೇ ಥರ ಆಡಿದರೆ ಅವಳು ಫೈನಲ್ವರೆಗೆ ಬರ್ತಾಳೆ, ಇಲ್ಲ ಅಂದರೆ ಹೊರಟೋಗ್ತಾಳೆ. ಆ್ಯಕ್ಚುಲಿ ನನಗೆ ರಕ್ಷಿತಾ, ಜಾಹ್ನವಿ ಇಲ್ಲ ಇಲ್ಲ ಧನುಷ್ ಗೆಲ್ಲಬೇಕಂತ ಇತ್ತು. ಈ ಸಲ ಹೆಣ್ಮಕ್ಳೇ ಗೆಲ್ಲಬೇಕು. ಅದಕ್ಕೆ ನನಗೆ ಜಾಹ್ನವಿ ಗೆದ್ದರೆ ತುಂಬ ಖುಷಿ. ನೋಡೋಣ ಯಾರು ಗೆಲ್ತಾರೆ ಅಂತ. ರಕ್ಷಿತಾ ಒಳ್ಳೆಯದಾಗಿ ಆಡಿದ್ರೆ ಫಿನಾಲೆಗೆ ಬರ್ತಾಳೆ.